ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ, ಸೊ ನಿನ್ನೆ ಒಂದು ಎಪಿಸೋಡ್ನ episode number four so review ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ಡಿಸ್ಕಷನ್ ಮಾಡೋಣ, ಯಾಕಂತಂದರೆ ನಮ್ಮ ಲಾಯರ್ ಜಗಣ ಇಡೀ ಬಿಗ್ ಬಾಸ್ ಮನೆಗೇನೆ, ಜೊತೆಗೆ ಬಿಗ್ ಬಾಸ್ ಬುಡುಕನ್ನು ಬೆಂಕಿ ಹಚ್ಚುವಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಸೊ ಅದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಇವತ್ತಿನ ಎಪಿಸೋಡಲ್ಲಿ ಗೊತ್ತಾಗುತ್ತೆ, ಅಥವಾ ಈ ವಾರದ ಕಿಚ್ಚನ ಪಂಚಾಯತ್ನಲ್ಲಿ ಗೊತ್ತಾಗುತ್ತೆ. ಸೊ ಓಕೆ, ಜಗ್ಗಣ್ಣನ ಪವರ್ ಏನು ಅನ್ನೋದು ವೀಕೆಂಡಲ್ಲಿ ಗೊತ್ತಾಗುತ್ತೆ. ಓಕೆ, ಅಲ್ಲಿ ಗಂಟ ಕಾಯೋಣ. ಸೊ ಜೊತೆಗೆ ನಿನ್ನೆ ಒಂದು ಎಪಿಸೋಡಲ್ಲಿ ಏನೇನಾಯಿತು ಅಂತಂದರೆ, ಸೊ ಸ್ಟಾರ್ಟ್ ಆಗಿದ್ದಂಥದ್ದು ಸ್ವರ್ಗ ನಿವಾಸಿಗಳ ಒಂದು ಡಿಸ್ಕಷನ್ ನಡೀತಾ ಇರುತ್ತೆ. ಅಲ್ಲಿ ನಮ್ಮ ಉಗ್ರಂ ಮಂಜಣ್ಣ ಅವರು ಒಂದೊಂದು ಸಾಂಗ್ ಆಡ್ತಿರ್ತಾರೆ, ಅದು ಯಾರಿಗೆ ಹೋಲುತ್ತೆ ಅನ್ನೋ ರೀತಿಯಲ್ಲಿ. ಸೊ ಅದನ್ನು ಎಲ್ಲ ಕೆಲವೊಂದು ಕಂಟೆಸ್ಟೆಂಟ್ಗಳು, ಸ್ವರ್ಗ ನಿವಾಸಿಗಳು ಅದನ್ನು ಗೆಸ್ ಮಾಡ್ತಾ ಇರ್ತಾರೆ. ಸೊ ಅದೆಲ್ಲ ಆಗಿದ್ದಾದ್ಮೇಲೆ ನಮ್ಮ ಮಂಜಣ್ಣನ ಸಖತ್ ಎಂಟರ್ಟೈನ್ಮೆಂಟ್ ಗುರು, ಒಳ್ಳೆ ಒಂದು ಏನಾದರೂ ಒಂದು ಮಾಡ್ತಿರ್ತಾನೆ, ಒಂದು ಸಾಂಗ್ ಆದರೂ ಆಡ್ತಿರ್ತಾನೆ, ಇಲ್ಲ ಬೇರೆಯವರಿಗೆ ಒಂದು ಕೀಟ್ಲೆ ಆದರೂ ಮಾಡ್ತಿರ್ತಾನೆ, ಅಥವಾ ಈ ಥರದ್ದು ಏನಾದರೂ ಒಂದು ಒಟ್ಟಿನಲ್ಲಿ ಮಿಮಿಕ್ರಿ ಆದರೂ ಮಾಡ್ತಿರ್ತಾನೆ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಕ್ವಾಟ್ಲೆ ಕೊಡ್ತಾಯಿದ್ರು ರಾತ್ರಿ ಮಲ್ಗೋ ಟೈಮಲ್ಲಿ ಧನರಾಜ್ ಅವ್ರಿಗೆ. ಸೊ ಅದೊಂದು ಚೆನ್ನಾಗಿತ್ತು. ಪಾಪ ಆ ಮನುಷ್ಯ ಅಂದರೆ ಕಂಟೆಂಟ್ಗೋಸ್ಕರನೇ ಮಾಡ್ತಿರ್ಬೋದು, ಅಟ್ಲೀಸ್ಟ್ ಜನಗಳನ್ನ ಎಂಟರ್ಟೈ ಅಂದರೆ ಮನೋರಂಜನೆ ಕೊಡ್ತಿದಾರಲ್ಲ. ಸೊ ಅದು ಒಂದು ಚೆನ್ನಾಗಿತ್ತು. ಧನರಾಜನ್ನ ಗೋಳಕೊಂಡಿರೋದು ರಾತ್ರಿ ಮಲ್ಗೋ ಟೈಮಲ್ಲಿ, ಅವ್ನು ಭಯ ಬಂದ್ಬಿಟ್ಟು ಏನಾಯ್ತು ಮಂಜಣ್ಣಂಗೆ ಅಂತ ಹೇಳ್ಬಿಟ್ಟು, ಸೊ ಅವ್ನು ಭಯ ಬಂದ್ಬಿಟ್ಟಿದ್ದ. ಸೊ ಅದಾದಮೇಲೆ ನಮ್ಮ ಜಗಣ್ಣನ ಬೆಳಿಗ್ಗೆ ಶುರು ಆಗೋಯ್ತು, ರಾತ್ರಿ ಎಲ್ಲ ಮಲ್ಕೊಂಡಿರ್ತಾರೆ. ಸೊ ಬೆಳಿಗ್ಗೆ ನಮ್ಮ ಐದು ಗಂಟೆಗೆ ನಮ್ಮ ಜಗಣ ಹೋಗ್ಬಿಟ್ಟು ಇವ್ರಿಗೆ ಯಾರೋ ಗೋಲ್ಡ್ ಸುರೇಶ್ಗೆ, ಸೊ ಅಲ್ಲಿ ಬಿಸಿನೀರು ಕಾಸು ಕೊಟ್ಬಿಟ್ಟ. ಆಲ್ರೆಡಿ ಒಂದ್ಸರಿ ಶಿಕ್ಷೆ ಆಗಿದೆ ಬಿಸಿನೀರು ಕೊಟ್ಟಿದ್ದಕ್ಕೆ. ಸೊ ಏನೋ ತೊಗೊಂಡೋದ್ರು ಅಂತ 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 ಅನ್ಸುತ್ತೆ, ಏನಾದ್ರು ಲಕ್ಸುರಿ ಐಟಮ್ ಕಾಫಿ ಟೀ ಅದೆಲ್ಲ ಏನೋ ತೊಗೊಂಡೋದ್ರು. ಸೊ ಬಿಸಿನೀರು ಕಾಸು ಕೊಟ್ಟಿದ್ದಕ್ಕೆ ಮುದ್ ಮುಂಚೆ ಒಂದ್ಸರಿ ನರಕ ನಿವಾಸಿಗಳಿಗೆ. ಸೊ ಮತ್ತೆ ಬೆಳಿಗ್ಗೆ ಐದು ಗಂಟೆಗೆ ಮತ್ತೆ ಬಿಸಿನೀರು ಕಾಸು ಕೊಟ್ಟ. ಸೊ ಅದು ರೂಲ್ ಬ್ರೇಕ್ ತಾನೇ ಅದು. ಸೊ ನರಕ ನಿವಾಸಿಗಳಿಗೆ ಅದು ಯಾವುದು ಕೊಡಬಾರ್ದು ಅಂತಲೇ ಇದೆ. ಸೊ ಅದನ್ನು ತೊಗೊಂಡೋಗಿ ಬಿಸಿನೀರು ಕಾಸು ಕೊಡೋದು ಏನಿದೆ ಅದು? ಅದರಲ್ಲೂ ಮತ್ತೆ ಡೌ ಬೇರೆ ಏನಂತಂದರೆ, ನೀನು ರಿಕ್ವೆಸ್ಟ್ ಮಾಡ್ಬೇಕಪ್ಪ, ರಿಕ್ವೆಸ್ಟ್ ಮಾಡಿಲ್ಲ ಅಂದ್ರೆ ಕೊಡೋಕ್ಕಾಗೋದಿಲ್ಲ, ಸೊ ರೂಲ್ಸ್ ಬ್ರೇಕ್ ಮಾಡೋಕ್ಕಾಗುತ್ತೆ ಅಂತ. ಸೊ ಎಂಥ ನಾಟಕಗಳು ಅಂತಂದರೆ, ಸೊ ಇದೆಲ್ಲ ಆಗಿದ್ದಾದಮೇಲೆ ಮತ್ತೆ ಬೆಳಗಿನ ಜಾವ ಎಂಟು ಗಂಟೆಗೆ, ಐದು ಗಂಟೆಗೆ ನೀರು ಕೊಟ್ಟರು. ಅದಾದಮೇಲೆ ಬೆಳಗಿನ ಜಾವ ಎಂಟು ಗಂಟೆಗೆ ಹೋಗಿ ತಿರ್ಗಾ ಬಾಳೆಹಣ್ಣು, ಮೊಟ್ಟೆ, ಸೊ ಇದನ್ನೆಲ್ಲ ಬಿಗ್ ಬಾಸ್ ಅಲ್ಲಿ ಏನು ಸ್ವರ್ಗ ನಿವಾಸಿಗಳಿಗಂತ ಏನು ಇಟ್ಟಿದ್ದಾರೆ ಅದನ್ನೆಲ್ಲ ತೊಗೊಂಡೋಗಿ ನರಕ ನಿವಾಸಿಗಳಿಗೆಲ್ಲ ಹಂಚ್ತಾವ್ನೆ. ಏನು ಆಡಕ್ಕೆ ಬಂದವನೇ ಜಗಣ ಅಂತಾನೆ ಅರ್ಥ ಆಗಲ್ಲ ನನಗೆ. ಇದನ್ನೆಲ್ಲ ನಮಗೆ ಹೊರಗಡೆ ಕೂತ್ಕೊಂಡವ್ರಿಗೆ ಸೊ ಒಂದೇನೋ ಗೇಮ್ ಪ್ಲ್ಯಾನು ಹಾಗೆ ಹಿಂಗೆ ಅಂತ ದೊಡ್ಡದಾಗಿ ಕೆಲವರೆಲ್ಲ ಕಮೆಂಟ್ ಮಾಡ್ತಾರೆ, ಅವ್ನು ಗೇಮ್ ಆಡಕ್ಕೆ ಬಂದಿದ್ದಾನೆ, ಸೊ ಬಿಗ್ ಬಾಸ್ ಅವ್ರದ್ದು ಸ್ಕ್ರಿಪ್ಟೆಡ್ ಹಂಗೆಲ್ಲ ಅಂತ. ಓಕೆ, ಒಪ್ಕೊಳ್ಳೋಣ. ಬಟ್ ತಿನ್ನೋ ಅನ್ನೋದಲ್ಲಿ, ಊಟ ಮಾಡೋದ್ರಲ್ಲೆಲ್ಲ ಇಂಥದ್ರಲ್ಲೆಲ್ಲನೂ ಒಂಥರ ಗೇಮ್ ಪ್ಲ್ಯಾನ್ ಅಂತಾನೆ ಅವನದ್ರೂ. ಸೊ ಇದೆಲ್ಲ ನನ್ನ ಪ್ರಕಾರ ಬೇಕು ಅಂತ ಮಾಡ್ತಿರೋವಂಥದ್ದು. ಈ ಸ್ವರ್ಗ ನಿವಾಸಿಗಳಿಗೆ ಕಾಟ ಕೊಡಬೇಕು, ಇವರು ನನ್ನ ಎದುರುಗಡೆಗೆ ಕಿತ್ತಾಡಬೇಕು.
ಸೊ ಅನ್ನೋ ಒಂದು ರೀತಿನಲ್ಲಿ ಆ್ಯಂಡ್ ಈ ಎರಡೂ ಗುಂಪುಗಳನ್ನು ಸೇರಕ್ಕೆ ಬಿಡಬಾರ್ದು, ಡಿವೈಡ್ ಆ್ಯಂಡ್ ರೂಲ್ ಅಂತ ಒಂದು ಇದೆಯಲ್ಲ ಗೊತ್ತಾ, ಬ್ರಿಟಿಷರು ನಮ್ಗೆ ಹಂಗೆ ಆಳಿರುವಂಥದ್ದು. ಸೊ ಅದಕ್ಕೆ ಇವರಿಬ್ಬರಿಗೂ ನಾನು ಒಂದು ಒಂದು ರೀತಿಯಲ್ಲಿ ಅಧಿಪತಿ ಅನ್ನೋ ರೀತಿಯಲ್ಲಿ ಇರಬೇಕು. ಸೊ ನಾವು ಬ್ರಿಟಿಷರಿಗೆ ಏನೋ ಈ ಏನು ಮಕ್ಕಳು ಸರಿ ಇಲ್ಲ ಹಂಗೆ ಹಿಂಗೆ ಅಂತೆಲ್ಲ ವಾದ ಮಾಡಿ ಫೈಟ್ ಮಾಡಿ ಏನೋ ಮಾಡಿ ಸ್ವಾತಂತ್ರ್ಯ ತೊಗೊಂಡ್ವಿ. ಬಟ್ ಇವರು ವಯ್ಯ ಕೂಡ ಹಂಗೆ ಮಾಡ್ತಾವನೆ, ನೀನೇನು ಗುರು ಒಂದು ಇಂಥ ಒಂದು ಚಿಕ್ಕ ಮ್ಯಾಟ್ರನ್ನ ತೊಗೊಂಡೋಗಿ ಯಾವುದೋ ಒಂದು ಸ್ವತಂತ್ರ ಹೋರಾಟಗಾರರಿಗೆಲ್ಲನೂ ಲಿಂಕ್ ಮಾಡಿದೆ ಅನ್ಬೇಡಿ. ಬಟ್ ನನಗೆ ಹಂಗೆ ಬಂತು ತಲೆಗೆ, ಸೊ ಅದಕ್ಕೋಸ್ಕರ ಹಂಗೆ ಹೇಳ್ದೆ. ಸೊ ಇವನ್ನೆಲ್ಲ ಏನು ಶೂನಲ್ಲಿ ಅಲ್ಲಿ ಇಲ್ಲಿ ಬಾಳೆಹಣ್ಣು, ಮೊಟ್ಟೆ, ಅದು ಇದು ತರಕಾರಿ ಹಣ್ಣುಗಳೆಲ್ಲ ಏನು ಕೊಡೋಕೆ ಸ್ಟಾರ್ಟ್ ಮಾಡ್ಬಿಟ್ಟ. ಸೊ ಅವಾಗ ಬಿಗ್ ಬಾಸ್ಗೆ ತಲೆ ನೆತ್ಕೊತ್ಬಿಡ್ತು, ಈ ನನ್ನ ಮಗ ನಾನು ಮಾಡಿರುವಂಥ ನರಕ ಸ್ವರ್ಗ ಅನ್ನೋ ಕಾನ್ಸೆಪ್ಟನ್ನ ಹಾಳು ಮಾಡ್ತಾವನಲ್ಲ ಅಂತ ಹೇಳ್ಬಿಟ್ಟು. ಸೊ ಸ್ವರ್ಗದಲ್ಲಿರೋವಂಥದ್ದು ಎಲ್ಲರನ್ನೂ ಹಾಲು, ಮೊಸರು, ತರಕಾರಿ, ಹಣ್ಣು, ಗ್ಯಾಸು, ಊಟ ಗೀಟ ಎಲ್ಲ ಕಿತ್ಕೊಂಡು ವಾಪಸ್ ತಂದು ಕೊಟ್ಬಿಡಿ ಅಂತ ಹೇಳ್ಬಿಟ್ರು. ಸೊ ಅವಾಗ ಎಲ್ರಿಗೂ ಆಶ್ಚರ್ಯ, ಏನಾಯ್ತು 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 ಅಂತ ಯಾವನಿಗೂ ಗೊತ್ತಿಲ್ಲ, ಮಾಡಿರೋವಂಥದ್ದು ಅಣ್ಣ ಇಲ್ಲಿ ಕಿತಾಪತಿ. ಸೊ ಇದೆಲ್ಲ ಆಗಿದಾದ್ಮೇಲೆ ಆಮೇಲೆ ತೊಗೊಂಡೋಗೆಲ್ಲ ವಾಪಸ್ ಇಟ್ಬಿಟ್ರು. ಆಮೇಲೆ ಬಿಗ್ ಬಾಸ್ ಅನೌನ್ಸ್ ಮಾಡಿದ್ರು, ನಿಮ್ಗೇನು ಉಪವಾಸ ಸಾಯಿಸಲ್ಲ, ನಾವು ಗಂಜಿ ಕೊಡ್ತೀವಿ, ನೀವು ನರಕ ನಿವಾಸಿಗಳ ಥರ ಗಂಜಿ ಕುಡ್ಕೊಂಡು ಸಾಯ್ರಿ ಅಂತ. ಸೊ ಗಂಜಿನ ಕೊಡೋಕೆ ಸ್ಟಾರ್ಟ್ ಮಾಡಿಬಿಟ್ರು. ಅವಾಗ ಅಲ್ಲಿರೋರಿಗೆ ಫುಲ್ ಖುಷಿ, ನರಕದಲ್ಲಿರೋ ಅದರಲ್ಲೂ ಮಾನಸಾಗೆ ಖುಷಿ, ನಾವ್ಯಾಕೆ ಸಾಯ್ಬೇಕು, ಇವ್ರು ಹಂಗೆ ಸಾಯ್ಲಿ ಅಂತ ಖುಷಿ ಆಗ್ಬಿಟ್ರು. ಅಲ್ಲಿ ಹಿಂಗಂತೆ ಜಗಣ ಅಂದರೆ ನಾನು ಏನೋ ಸಾಧಿಸ್ಬಿಟ್ಟೆ ಅನ್ನೋ ಒಂದು ಇದಕ್ಕೆ, ಯಾವ್ದು ಗುರು ಇದು, ಹಾಂ ನಿಜವಾಗ್ಲೂ ಸಖತ್ ಬೇಜಾರಾಗುತ್ತೆ. ಬಟ್ ನೀವು ಏನು ಗೊತ್ತಾ, ಎಂಟರ್ಟೈನ್ಮೆಂಟ್ ಮಾಡಿ, ಬಿಗ್ ಬಾಸಿಗೆ ಎಷ್ಟು ಬೇಕಾದರೂ ಬೈ ಬೈರಿ, ಕಿತ್ತಾಡಿ, ಟಾಸ್ಕಲ್ಲಿ ಕಿತ್ತಾಡಿ, ಅದೆಲ್ಲ ಬಿಟ್ಬಿಟ್ಟು ಊಟ ಮಾಡೋದ್ರಲ್ಲಿ ಒಬ್ಬನ್ನ ಕಷ್ಟ ಕೊಟ್ಬಿಟ್ಟು ನೀವು ಎಂಟರ್ಟೈನ್ಮೆಂಟ್ ತೊಗೊಳ್ಳೋದು ಅಂತಂದರೆ ನಿಜವಾಗ್ಲೂ ಬೇಜಾರಾಗುತ್ತೆ. ನನಗಂತೂ ಹಾನೆಸ್ಟಾಗಿ ಹೇಳ್ತಾ ಇದ್ದೀನಿ, ನೀವು ಕೂಗಾಡಿ, ಜಗಳ ಆಡಿ, ಕಿರ್ಚಾಡಿ, ಏನು ಬೇಕಾದ್ರೂ ಮಾಡಿ, ಬಟ್ ಒಬ್ಬರಿಗೆ ನೋವು ಮಾಡಿಬಿಟ್ಟು ನೀವು ಆ ಥರ ಮಾಡ್ತೀರಿ, ಅದು ಊಟದ ಮೇಲೆ ಹೊಟ್ಟೆ ಮೇಲೆ ಹೊಡಿತೀರಾ ಅಂತಂದರೆ ನಿಜವಾಗ್ಲೂ ನನ್ನ ಪ್ರಕಾರ ತಪ್ಪು. ಆ್ಯಂಡ್ ರೂಲ್ಸ್ ಬಗ್ಗೆ ಎಲ್ಲ ಮಾತಾಡ್ತೀರಾ ಜಗಣ ಅವರೇ, ನೀವು ಮಾತಾಡ್ತಾರೆ ಜಗಣ, ಜಗಣ ಕೇಳಿಸ್ಕೊಳಲ್ಲ ಇವಾಗ, ಜಗಣ ಅವ್ರು ಮಾತಾಡ್ತಾರೆ, ಬಟ್ ಇವರೇ ರೂಲ್ ಬ್ರೇಕ್ ಮಾಡ್ತಾರೆ. ಇವಾಗ ಬಿಗ್ ಬಾಸ್ ಒಂದು ಕಾನ್ಸೆಪ್ಟ್ ಅಂತ ರೆಡಿ ಮಾಡಿದಾರಲ್ವಾ, ಸ್ವರ್ಗ ಅನ್ನೋದು ಸ್ವರ್ಗ, ನರಕ ನರಕ. ಸೊ ಅಲ್ಲಿ ಏನೇನು ಫೆಸಿಲಿಟಿ ಸಿಗಬೇಕು ಅವ್ರಿಗೆ ಸಿಗಬೇಕು, ಸೊ ಇವ್ರಿಗೇನು ಸಿಗಬೇಕು ಅದು ಸಿಗಬೇಕು. ಅದನ್ನೇ ನೀವು ಹಾಳು ಮಾಡ್ತಿದ್ರೆ ಆಲ್ರೆಡಿ. ಸೊ ಅದು ರೂಲ್ ಬ್ರೇಕ್ ಮಾಡ್ದಂಗೆ ಇವರೇ ತೊಗೊಂಡೋಗಿ ಬ್ರೇಕ್ ಮಾಡ್ತಿದ್ದಾರೆ. ಸೊ ನಿಜವಾಗ್ಲೂ ನನ್ನ ಪ್ರಕಾರ ತಪ್ಪು. ಆ್ಯಂಡ್ ಇದೆಲ್ಲ ಆಗಿದ್ದಾದ್ಮೇಲೆ ಜಗಣ ವರ್ಸಸ್ ಸ್ವರ್ಗ ನಿವಾಸಿಗಳ ಮಧ್ಯೆ ಒಂದು ಸ್ವಲ್ಪ ಕಿತ್ತಾಟ ಸ್ಟಾರ್ಟ್ ಆಗ್ಬಿಡುತ್ತೆ. ಅಂದರೆ ಈ ಹಣ್ಣು ಕಡೆ ತೊಗೊಂಡೋಗಿ ಕೊಟ್ಟಿದ್ರೆ ಹಂಗೆ ಹಿಂಗೆ ಅಂತಂದಾಗ ಫುಲ್ ಮಂಜಣ್ಣಂಗುವೆ ಈ ನಾಲ್ಕೈದು ಜನಕ್ಕೂ ಫುಲ್ ಜಗಳ, ಫೈಟಿಂಗ್ ಎಲ್ಲ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಅದಾದಮೇಲೆ ಅದು ಪ್ರ್ಯಾಂಕ್ ಅಂತ ಇವರು ಒಪ್ಕೊಂಡ್ಬಿಡ್ತಾರೆ, ಯಾರು ಜ ಉಗ್ರ ಮಂಜಣ್ಣ ಅವರು. ಅದೇನಕ್ಕೆ ಪ್ರ್ಯಾಂಕ್ ಮಾಡಿದ್ರು ಅರ್ಥ ಆಗಲಿಲ್ಲ. ಅದು ಪ್ರ್ಯಾಂಕ್ ಅಲ್ಲ, ಅದು ಆ್ಯಕ್ಚುಲಿ ನಿಜವಾಗ್ಲೂ ಆಗಬೇಕಾಗಿತ್ತು, ಯಾಕಂದ್ರೆ ತಪ್ಪಾಗಿರೋದೇ ಅವರಿಂದ. ಸೊ ಗ್ಯಾಸ್ ಹೋಗಿರೋದೆಲ್ಲ ಅವರಿಂದನೇ. ಆಮೇಲೆ ಪ್ರ್ಯಾಂಕ್ ಅಂತ ಹೇಳಿದ್ರು, ಅದೇನಕ್ಕೆ ಪ್ರ್ಯಾಂಕ್ ಅಂತ ಹೇಳಿದ್ರು ಏನು ಕತೆನೋ ಗೊತ್ತಾಗಲಿಲ್ಲ ನನಗೆ. ಸೊ ಬಟ್ ಅದು ಪ್ರ್ಯಾಂಕ್ ಅಂತ ಹೇಳಿ ಅಲ್ಲಿಗೆ ಸುಮ್ಮನಾಗ್ಬಿಟ್ರು. ಸೊ ನೀವೇನು ಪ್ರ್ಯಾಂಕ್ ಅಂತ ಎಲ್ಲ ಎಲ್ಲನೂ ಮಾಡ್ಬೋದಾ ಹಂಗೆ ಹಿಂಗೆ ಅಂತ ಲಾಯರ್ ಜಗಣ ಸ್ವಲ್ಪ ರೈಸ್ ಆಗೋಣ, ಆಮೇಲೆ ತಣ್ಣಗಾಗ್ಬಿಟ್ಟ. ಸೊ ಇದಾದಮೇಲೆ ಗಂಜಿ ಊಟ ಫಿಕ್ಸ್ ಆಗಿಬಿಟ್ರು. ಸೊ ಇದೆಲ್ಲ ಆಗಿದ್ದಾದ್ಮೇಲೆ ಟಾಸ್ಕ್ ಬರುತ್ತೆ.
ಸೊ ಟಾಸ್ಕಲ್ಲಿ ನಿಮ್ಗೆ ಗೊತ್ತಿರೋಂಗೆ ಅಲ್ಲಿ ಫುಲ್ ಕಿತ್ತಾಟಗಳು ಸ್ಟಾರ್ಟ್ ಆಗ್ಬಿಡುತ್ತೆ. ನಮ್ಮ ಇವರಿಗೆ ರೆಫರಿ ಮಾಡಿಬಿಡ್ತಾರೆ ಧನರಾಜ್ ಆಚಾರ್ಯ ಅವ್ರಿಗೆ. ಧನರಾಜ್ ಆಚಾರ್ಯ ಕೆಲವು ಟೈಮಲ್ಲಿ ಸುಮ್ಮನೆ ಇರ್ತಾರೆ, ಬಟ್ ಕೆಲವು ಟೈಮಲ್ಲಿ ಕಂಟೆಂಟ್ ಕೊಡಬೇಕು ಅಂತ ಸ್ವಲ್ಪ ಕಾಮಿಡಿ ಇದನ್ನು ಎಲ್ಲ ಯೂಸ್ ಮಾಡ್ತಾರೆ. ಸೊ ಅದೆಲ್ಲ ಆಗಿದ್ದಾದ್ಮೇಲೆ ಸೊ ರೆಫ್ರಿ ಅಂತ ಮಾಡ್ತಾರೆ. ಸೊ ರೆಫ್ರಿ ಆದಮೇಲೆ ಟಾಸ್ಕಲ್ಲಿ ನೀವೆಲ್ಲ ನೋಡಿರ್ತಾರೆ ಏನೇನು ಆಯಿತು ಅಂತ. ಜಗಣ್ಣ ಟಾಸ್ಕ್ನ ಸ್ಟಾರ್ಟ್ ಮಾಡೋಕ್ಕೆ ಬಿಡ್ತಾ ಇಲ್ಲ ಅಲ್ಲಿ. ಅದು ಏನು ತಲೆಯಲ್ಲಿ ಇಟ್ಕೊಂಡವನೇನೋ ಗೊತ್ತಿಲ್ಲ. ಸೊ ಅದರಲ್ಲಿ ನಿಮ್ಗೆ ಗೊತ್ತಿದೆ ಟಾಸ್ಕ್ ಏನು ಯಾವ ರೀತಿಯಲ್ಲಿ ನಡೆಯುತ್ತೆ ಅಂತ. ಒಂದು ತಕಡಿ ಇದೆ. ಸೊ ತಕಡಿನಲ್ಲಿ ಯಾರ್ದು ಇದರಲ್ಲಿ ಆ ಬಾಕ್ಸಲ್ಲಿ ಫೋಟೋ ಅಂಟಿಸಿರ್ತಾರೆ. ಸೊ ಆ ಬಾಕ್ಸ್ ಕೆಳಗೆ ಹೋಗುತ್ತೆ, ಅವರು ಔಟ್ ಆಗ್ತಾರೆ ಆ ಟಾಸ್ಕಿಂದ. ಲಾಸ್ಟಲ್ಲಿ ಯಾರು ಒಂದು ಬಾಕ್ಸ್ ಮೇಲಿರುತ್ತೆ, ಸೊ ಅವರು ಈ ವಾರದಿಂದ ಈ ಟಾಸ್ಕಲ್ಲಿ ವಿನ್ ಆಗಿ ಸೇಫ್ ಆಗ್ತಾರೆ ಅನ್ನೋದು ಇರುತ್ತೆ. ಸೊ ಆ ಟಾಸ್ಕ್ ಸ್ಟಾರ್ಟ್ ಮಾಡೋಕ್ಕೆ ಬಿಡ್ತಾ ಇಲ್ಲ ಮನುಷ್ಯ, ಏನಾದರೂ ಒಂದು ಟೀಸ್ ಮಾಡೋವಂಥದ್ದು ಧನರಾಜ್ಗೆ. ಸೊ ಆ ಮನುಷ್ಯ ತಲೆ ಕಟ್ಬಿಟ್ಟು ಹೋಗಿ ಅರ್ಧಕ್ಕೆ ಬಿಗ್ ಬಾಸ್ ಕನ್ಫೆಷನ್ ರೂಮ್ ಒಳಗೆ ಕೂತ್ಕೊಂಡ್ಬಿಟ್ಟು ಅಳಕಾತ್ಬಿಟ್ಟ ಆತಾಗಿ, ಹಂಗೆ ಆಯ್ತಾ ಇಲ್ಲ ಹಂಗೆ ಹಿಂಗೆ ಅಂತ. ನಿಜವಾಗ್ಲೂ ಮೆಂಟಲಿ ಸ್ಟ್ರೆಸ್ ತುಂಬ ಆಗುತ್ತೆ ಅಲ್ಲಿ. ನಾವಿಲ್ಲಿ ಹೊರಗಡೆ ಕೂತ್ಕೊಂಡು ಏನು ಬೇಕಾದರೂ ಮಾತಾಡ್ಬೋದು, ಬಟ್ ಅಂಥವ್ರೇ ಹೋಗ್ಬೇಕು ನನ್ನ ಪ್ರಕಾರ. ಓಕೆ, ಸ್ಟ್ರೆಸ್ ಆಗುತ್ತೆ ಅಂತ ಗೊತ್ತಿದ್ಮೇಲೆ ಸುಮ್ಮನೆ ಸ್ವಲ್ಪ ಅಮಾಯಕರಂತ ಇದ್ದಂಗೆ ಇದ್ದವರು ಅಲ್ಲಿಗೆ ಹೋಗಲೇಬಾರ್ದು ನನ್ನ ಪ್ರಕಾರ. ನೀವು ಎಲ್ಲನೂ ಫೇಸ್ ಮಾಡ್ತೀನಿ ಅನ್ನೋ ಕೆಪಾಸಿಟಿ ಇದ್ರೆ ಹೋಗ್ಬೇಕು, ಇಲ್ಲ ಅಂದರೆ ಹೋಗಲೇಬಾರ್ದು ಅಲ್ಲಿಗೆ. ಆ ಮನುಷ್ಯಂಗೆ ನೋಡಿ, ಓಕೆ, ಹೊರಗಡೆ ಹೆಂಗೋ ಇದ್ದ ಆರಾಮಾಗಿ ಅಲ್ಲಿ ಹೋಗ್ಬಿಟ್ಟು ಸುಮ್ಮನೆ ಇರೋದು ಬಿಟ್ಬಿಟ್ಟು, ಹೊರಗೆ ಸುಮ್ಮನೆ ಇರೋದು ಬಿಟ್ಬಿಟ್ಟು ಒಳಗಡೆ ಹೋಗಿ ಆ ಇರೋ ಬರೋ ಟೆನ್ಷನ್ ಎಲ್ಲ ತಗೊಂಡು. ಸೊ ಬಟ್ ಇನ್ನೊಂದೇನಂದರೆ ಜಾಸ್ತಿ ತಲೆಗೆ ತೊಗೊಳಕ್ಕೆ ಹೋಗ್ಬಾರ್ದು. ನಾವು ಒಳಗಡೆ ಇರೋದ್ರಾಗಿರ್ಬೋದು, ಹೊರಗಡೆ ಇರೋದ್ರಾಗಿರ್ಬೋದು, ಕೆಲವೊಂದು ಕಂಟೆಸ್ಟೆಂಟ್ಗಳನ್ನು ಜಾಸ್ತಿ ತಲೆಗೆ ತೊಗೊಂಬಾರ್ದು. ಬಟ್ ಅದನ್ನು ಇಗ್ನೋರ್ ಮಾಡೋಕ್ಕೂ ಆಗೋದಿಲ್ಲ ಒಳಗಡೆ ಇದ್ದವ್ರಿಗೆ. ನಾವು ಹೊರಗಡೆ ಇದ್ಕೊಂಡು ಇಗ್ನೋರ್ ಮಾಡ್ಬೋದೇನೋ, ಬಟ್ ಹೊರ ಒಳಗಡೆ ಇರೋರಿಗೆ ಊಟ ಹೋಗುತ್ತೆ, ತಿಂಡಿ ಹೋಗುತ್ತೆ. ಒಬ್ಬನಿಂದನೇ ಪದೇ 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 ಬೇಕು ಅಂತ ಮಾಡ್ತಿದ್ರೆ ಏನು ಮಾಡೋಕ್ಕಾಗುತ್ತೆ? ನಾವು ಒಂದು ಸರಿ ಮಿಸ್ ಆಯಿತು, ಎರಡು ಸರಿ ಮಿಸ್ ಆಯಿತು, ಪದೇ ಪದೇ ಮಾಡ್ತಾಯಿದ್ರೆ. ಸೊ ಅದೇ ರೀತಿಯಲ್ಲಿ ಟಾಸ್ಕು ಕೂಡ ಕಂಪ್ಲೀಟ್ ಮಾಡೋಕ್ಕೆ ಬಿಡ್ತಾರಲ್ಲ. ಸುಮ್ಮನೆ ಏನೋ ಒಂದು ಟೀಸ್ ಮಾಡೋದು, ಏ ನಗಪ್ಪ ಯಾಕೆ ಸುಮ್ಮನೆ ಇದೆಯಾ, ಏನು ನಗಲ್ವಾ? ಧನರಾಜ್ಗೆ ಜಗಣ್ಣ ಅವನೇನೋ ಸಾರ್ ಪ್ಲೀಸ್ ಸಾರ್ ನಿಮ್ಮ ವಾಯ್ಸ್ಗೆ ರೆಸ್ಪೆಕ್ಟ್ ಕೊಡ್ತಾ ಇದ್ದೀನಿ ಸರ್, ಸುಮ್ಮನೆ ಇದ್ಬಿಡಿ ಸರ್, ಇನ್ಯಾರು ರೆಸ್ಪೆಕ್ಟ್ ಕೊಡೋಕ್ಕೆ? ನಿಜ ಹೇಳ್ತೀನಿ ಕೇಳಿ, ಇನ್ನು ಆ ಟೈಮಲ್ಲಿ ನನಗೂ ಅನ್ಸಿತ್ತು ಗುರು, ಅಲ್ಲಿ ಯಾರಾದರೂ ವಿನಯ್ ಅಂಥವ್ರು ಇರಬೇಕಾಗಿತ್ತು, ಹಾಕೊಂಡು ಎರಡು ಬಾರಿಸ್ಬೇಕಿತ್ತು ಅನ್ನೋ ರೇಂಜಿಗೆ ನನಗೆ ಹುಚ್ಚ ವೆಂಕಟ ಇರೋನು ಯಾರಾದ್ರು ಇರಬೇಕಾಗಿತ್ತು ಅನ್ಸುತ್ತೆ. ಆ ರೇಂಜಿಗೆ ನಮಗೆ ಒಂಥರ ಫುಲ್ ಇರಿಟೇಷನ್ ಆಗ್ತಿದೆ. ಟಾಸ್ಕೆ ಸ್ಟಾರ್ಟ್ ಆಯ್ತಲ್ಲ ಅಲ್ಲಿ, ಅವ್ರೇನೋ ರೂಲ್ಸ್ ಹೇಳ್ತಾವನೆ, ಅದನ್ನ ಮಾಡಿದ್ರೆ ಹೆಂಗೆ, ಹಿಂಗೆ ತಪ್ಕೊಂಡ್ರೆ ಹೆಂಗೆ, ಹಿಡ್ಕೊಂಡ್ರೆ ಹೆಂಗೆ ಅಲ್ಲಿ. ಆಮೇಲೆ ಇದೆಲ್ಲ ಆದಮೇಲೆ ಇವನ್ ಇನ್ನೊಬ್ಬ ಸಹಾಯಕ ಅಂತ ತ್ರಿವಿಕ್ರಮ ವಿಕ್ರಮ ಕೊಟ್ಟರು. ಸೊ ಅವನಿಗೂ ಕೂಡ ಅಷ್ಟೇ, ಓ ನಿಮ್ಮ ಇಬ್ಬರ ಮೇಲೆ ನಂಬಿಕೆ ಇಲ್ಲಪ್ಪ ನನಗೆ, ಬಿಗ್ ಬಾಸ್ ಇವರಿಬ್ಬರು ಸರಿ ಇಲ್ಲ, ಬಿಗ್ ಬಾಸ್ ಇವರೆಲ್ಲ ಅವ್ರು ಐದು ಜನಕ್ಕೆ ಸಪೋರ್ಟ್ ಮಾಡ್ತಾರೆ, ಹಾಂ ಇವರಿಬ್ಬರು ಬೇಡ ನನಗೆ, ಬೇರೆ ಖರ್ಚಿಲ್ಲ, ನೀವೇ ರೆಫರ್ ಮಾಡಿ ಅಂತೆ. ಅಪ್ಪ ಅದ್ಭುತವಾದಂಥ ಕಂಟೆಸ್ಟೆಂಟ್ನ ಬಿಗ್ ಬಾಸ್ ಅವ್ರು ಈ ಸೀಸನ್ ಕೊಟ್ಟಿದ್ದಾರೆ. ನೋಡೋರಿಗೆ ಒಂಥರ ಅಂದರೆ ಖುಷಿ ಅನ್ಸಿದ್ರು ಒಳಗಡೆ ಇರೋರಿಗೆ ಪ್ರಾಣ ಸಂಕಟ ಇದೆ ಅಲ್ಲಿ ನಿಜವಾಗ್ಲೂ, ಏನು ಎಲ್ಲಿಗೆ ಹೋಗ್ಬಿಟ್ಟದೆ ಗೊತ್ತಿಲ್ಲ. ಬಟ್ನಲ್ಲಿ ಕೊನೆಗಂತೂ ಆ ಟಾಸ್ಕ್ ಕಂಪ್ಲೀಟ್ ಆಯಿತು. ಸೊ ಮಂಜಣ್ಣ ತುಂಬ ಚೆನ್ನಾಗಿ ಮಾಡಿದ್ರು, ಎಲ್ಲರೂ ಚೆನ್ನಾಗಿ ಮಾಡಿದ್ರು, ಟ್ರೈ ಮಾಡಿದ್ರು. ಬಟ್ ಮಂಜಣ್ಣ ತುಂಬ ಚೆನ್ನಾಗಿ ಮಾಡಿದ್ರು, ಡಿಫೆಂಡು ಮಾಡಿದ್ರು, ತೊಗೊಂಡೋಗಿ ಬೇರೆ ಕಂಟೆಸ್ಟೆಂಟ್ಗಳ ಒಂದು ಬಾಕ್ಸಲ್ಲಿ ಮಣ್ಣನ್ನು ಹಾಕಿ ಸೊ ಇವರು ಜಯಶಾಲಿ ಅಂತೂ ಆದರು. ಸೊ ಒಟ್ಟಿನಲ್ಲಿ ನಮ್ಮ ಮಂಜಣ್ಣ ಅವರು ಉಗ್ರ ಮಂಜಣ್ಣ ಸೊ ಟಾಸ್ಕ್ ವಿನ್ ಆಗಿ ಈ ವಾರದ ಒಂದು ಎಲಿಮಿನೇಷನಿಂದ ಸೊ ಸೇಫ್ ಆದರು ಅಂತ ಹೇಳ್ಬೋದು. ಸೊ ಇದೆಲ್ಲ ಆಗಿದ್ದಾದಮೇಲೆ ಜಗ್ಗ ಮಾನಸ್ ಅವರ ಒಂದು ಕಿತ್ತಾಟ ಶುರುವಾಗುತ್ತೆ ಟಾಸ್ಕ್ ಎಲ್ಲ ಆಗಿದ್ದಾದಮೇಲೆ. ಸೊ ಅದೊಂದು ಸ್ವಲ್ಪ ಅಲ್ಲಿ ಅಲ್ಲಿ ಸ್ವಲ್ಪ ಬೆಂಕಿ ಇನ್ನೂ ಇತ್ತು, ಆ ಕಿಡಿ ಅಂತಾರಲ್ಲ ಅದು ಹಾರ್ತಾ ಇತ್ತು. ಅಷ್ಟೊತ್ತಿಗೆ ನಮ್ಮ ಜಗ್ಗಣ್ಣ ಪದೇ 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 ಧನರಾಜನ್ನ ಟಾರ್ಗೆಟ್ ಮಾಡಿ ಒಳ್ಳೆ ಕಾಮಿಡಿ ಪೀಸು ಹಂಗೆ ಹಿಂಗೆ ಅಂತ ಪದೇ ಪದೇ ಕಾಮಿಡಿ ಪೀಸ್ ಕಾಮಿಡಿ ಪೀಸ್ ಅನ್ನೋಂಗೆ ಸ್ಟಾರ್ಟ್ ಮಾಡಿಬಿಟ್ಟ. ಸೊ ಅಲ್ಲೇ ನರಕದಲ್ಲಿ ಇದ್ದಂತಹ ಮಾನಸಗೆ ಇದು ಟಚ್ ಆಗ್ಬಿಡ್ತು. ಕಾರಣ ಏನು ಅಂತಂದರೆ ಮೇ ಬಿ ಅವರು ಕಾಮಿಡಿ ಮಾಡ್ತಾರಲ್ಲ, ಕಾಮಿಡಿ ಆ್ಯಕ್ಟರ್ ಅಲ್ವಾ, ಸೊ ಅದಕ್ಕೆ ಪದೇ ಪದೇ ಹಂಗೆ ಅನ್ಬೇಡಿ ಸರ್, ಹಂಗೆ ಸರ್ ಹಿಂಗೆ ಸರ್ ಅಂದಿದ್ದಕ್ಕೆ ಅವನು ಅವಳ ಮೇಲೆ ತಿರ್ಕೊಂಬಿಟ್ಟ ವಾಪಸ್, ಮಾನಸ ಅವ್ರ ಮೇಲೆ ತಿರ್ಕೊಂಬಿಟ್ಟ. ನಿನಗೇನಮ್ಮ ನಿಮಗೆ ಕೇಳಕ್ಕೆ ಇದು ಇದ್ದರೆ ಇರಬೇಕು, ಇಲ್ಲಾಂದ್ರೆ ಹೋಗ್ಬೇಕು, ಬರಬಾರ್ದು ಇಲ್ಲಿಗೆ, ಹಂಗೆ ಹಿಂಗೆ ಅಂತ ಸ್ಟಾರ್ಟ್ ಮಾಡಿಬಿಟ್ರು. ಸೊ ಆ ಮಮ್ಮ ಗೊತ್ತಲ್ಲ ಸ್ವಲ್ಪ ಮಾತು ಜಾಸ್ತಿ. ಸೊ ಅಷ್ಟೊತ್ತಿಗೆ ಆ ಮಮ್ಮನ ಬಾಯಿಂದ ಒಂದು ಪದ ಬಂದ್ಬಿಡ್ತು, ಏಯ್ ನೋಡ್ಕೊಳ್ಳ ಲೇ ಲೇ ಅಂತ ಬಂದಿದ್ದು ಫಸ್ಟ್ ಮಾನಸ ಬಾಯಿಂದಲೇ ಬಂತು. ಕಾರಣ ಏನು ಅಂತಂದರೆ ಇಲ್ಲಿವರೆಗೂ ಪದೇ ಪದೇ ಟ್ರಿಗರ್ ಮಾಡಿಕೊಂಡು ಪ್ರತಿಯೊಬ್ಬರು ಕಾಮಿಡಿ ಪೀಸು ಕಾಮಿಡಿ ಪೀಸು ಅಂತ ಪದೇ ಪದೇ ಅಂದಾಗ ಆ ಮಾನಸ ಅವ್ರ ಬಾಯಿಂದನೂ ಕೂಡ ನೋಡ್ಕೊಳ್ಳಲ್ಲಿ ಅಂತ ಅಂದಾಗ ಲೇ ಅನ್ನೋ ಪದ ಮಾನಸದಿಂದನೇ ಫಸ್ಟ್ ಬಂದಿದ್ದು. ಸಿಂಗಲ್ ವರ್ಡಲ್ಲಿ ಮಾತಾಡಿದ್ದು ಅವರೇನೆ, ಏಕವಚನದಲ್ಲಿ ಮಾತಾಡಿದ್ದು ಅವರೇನೆ. ಬಟ್ ಈ ನಮ್ಮ ಮಂಜಣ್ಣ ಇವರು ಯಾರು ಯಾರಪ್ಪ ಲಾಯರ್ ಜಗ್ಗಣ್ಣ ಏನು ಏಕವಚನದ ಮಾತಾಡೇ ಇಲ್ಲ ಅಂತೇನಿಲ್ಲ, ಬಟ್ ಮಾನಸ ಗಾಡಿರಲಿಲ್ಲ. ಹಿಂದೆ ಧನರಾಜ್ಗೆ ಮಿಕ್ಕಿರೋಂಥ ಕಂಟೆಸ್ಟೆಂಟ್ಗಳಿಗೆಲ್ಲ ಹೋಗಲೇ ಬಾರಲ್ಲೇ ಅಂತೆಲ್ಲ ಮಾತಾಡಿದ್ದಾರೆ. ಓಕೆ, ಬಟ್ ಇಲ್ಲಿ ಮಾತಾಡಿದಂಥದ್ದು ಈ ಒಂದು ಟೈಮಲ್ಲಿ ಮಾನಸ ಫಸ್ಟು ನಿನ್ನೆ ನೋಡ್ಕೊಳ್ಳಲ್ಲೇ ಹೋಗಲ್ಲೇ ಅಂತಂದಿದ್ದು ಅವ್ರೇನು. ಆಮೇಲೆ ಇವರು ಹೋಗಲ್ಲೇ ಅಂತಂದರು. ಸೊ ಅಲ್ಲಿ ಗಂಟ ಆಯಿತು. ಬಟ್ ಜಗ್ಗಣ್ಣನ ಬಾಯಿಂದ ಒಂದು ಪದ ಬರುತ್ತೆ, ಇವಳು ಯಾವ ಸೀಮೆ ಹೆಂಗಸು ಅಂತೇನೋ ಬಂದ್ಬಿಡುತ್ತೆ. ಓಕೆ, ಇವಳು ಯಾವ ಸೀಮೆ ಹೆಂಗಸು ಅಂತ. ಸೊ ಅವಾಗ ಎಲ್ಲರೂ ಸ್ವಲ್ಪ ಟ್ರಿಗರ್ ಆಗಿದ್ದು, ಈ ಸರ್ ಹೆಂಗೆಲ್ಲ ಮಾತಾಡ್ಬೋದು ಸರ್, ಹಂಗೆ ಸರ್ ಹಿಂಗೆ ಸರ್ ಅಂತ ಶುರು ಹಚ್ಕೊಳ್ಳುತ್ತೆ. ಸೊ ಅಲ್ಲಿ ಶಿಶಿರ್ನು ಅಷ್ಟೇ ಸ್ವಲ್ಪ ಮಾತಾಡ್ತಾನೆ. ಶಿಶಿರ್ ಮಾತಾಡಿದ್ದಾದ್ಮೇಲೆ ಶಿಶಿರ್ನ ಹೊಡಿಯಕ್ಕೆ ಹೋಗೋ ರೇಂಜ್ಗೆ ಈ ವಯ ಹೋಯ್ತಾನೆ. ಸೊ ಮಧ್ಯದಲ್ಲಿ ಬಂದಂಥ ಯಾರು ಧರ್ಮ ಕೀರ್ತಿರಾಜು, ಹಂಗೆಲ್ಲ ಮಾತಾಡ್ಬಿಡು ಸರ್, ಹಂಗೆಲ್ಲ ಮಾತಾಡ್ಬಿಡು ಸರ್ ಸರ್ ಸ್ಕೂಲ್ಗೆ ಹೇಳ್ತಾರೆ, ವಾಯ್ಸೇ ಗೊತ್ತಲ್ಲ ಅವ್ರಿಗೆ ಪಾಪ, ವಾಯ್ಸೇ ಇರೋದೇ ಅವ್ರು ಸ್ವಲ್ಪ ಸೈಲೆಂಟ್ ವಾಯ್ಸು. ಸೊ ಅಂಥದ್ರಲ್ಲೂ ಅವರು ರೊಚ್ಚಿಗೆ ಎದ್ಬಿಟ್ಟು ಹಂಗೆ ಹೇಳ್ತಾರೆ ಅಂದಮೇಲೆ ಅವ್ರು ಎದೆ ಕೊಟ್ಕೊಂಡು ಹಿಂಗೆ ಹೋಯ್ತವನೆ ಮನುಷ್ಯ, ಅಷ್ಟು ಬೇಕಾ ಗುರು ಅಷ್ಟೊಂದು? ಅಲ್ಲಿ ಶಿಶಿರ್ ಒಳಗಡೆ ಜೈಲಲ್ಲಿ ಕೂತ್ಕೊಂಡು ಏನೋ ಹೇಳ್ತಿದ್ದ, ಅವನಿಗೆ ಹೊಡಿಯಕ್ಕೆ ಹೋದಾಗ ಇವ್ರೇನೋ ಹಂಗೆಲ್ಲ ಮಾತಾಡ್ಬೋದು ಸರ್ ಅಂದರೆ ಅವ್ರ ಮೇಲೆ ಎದೆ ಕೊಟ್ಕೊಂಡು ಹೋದ್ರೆ ಏನರ್ಥ? ಓಕೆ, ಆ ಹೆಣ್ಮಗಳು ಅಂದಿದ್ದು ತಪ್ಪು, ಒಪ್ಕೊಳ್ಳೋಣ, ಲೇ ಅಂದಿದ್ದು ತಪ್ಪು, ಬಟ್ ಅದನ್ನು ಸುಧಾರ ಬಗೆಹರಿಸ್ಕೊಬೇಕು. ಅದೆಲ್ಲ ಬಿಟ್ಟು ನೀವು ದೊಡ್ಡವರಾಗಿ ರೂಲ್ಸು ರೆಗ್ಯುಲೇಷನ್ನು ಅದು ಇದು ಎಲ್ಲ ಮಾತಾಡಿ ನೀವು ಹೋಗ್ಬಿಟ್ಟು ಯಾವ ಹೆಂಗಸು ಹಾಗೆ ಹಿಂಗೆ ಅನ್ನೋದು ಎಷ್ಟು ಸರಿ? ಓಕೆ ಅಂದ್ವಾ, ಅವ್ರು ಅಂದರು ನಾನು ಅಂದೆ ಅಂತ ಮುಗ್ದೋಗ್ಬೇಕಿತ್ತು ಅಟ್ಲೀಸ್ಟ್ ಅಲ್ಲಿಗೆ. ಅದೆಲ್ಲ ಬಿಟ್ಬಿಟ್ಟು ನೀವೇ ಎದೆ ಕೊಟ್ಕೊಂಡು ಹೊಡ್ಯಕ್ಕೆ ಹೋದರೆ ಅವ್ನು ಹೊಡ್ಯಕ್ಕೆ ಬರ್ತಾವ ನನಗೆ, ಅದು ಹೆಂಗೆ ಹೊಡ್ಯಕ್ಕೆ ಬರ್ತಾವ ನನಗೆ ಅಂತ ಅವ್ನು ಶಿಶಿರ್ ಪಾಪ ಅಲ್ಲೇನೋ ಅಂತವನೆ. ಈ ಮ್ಯಾಟ್ರಲ್ಲಿ ನಿಮ್ಮ ಎದುರುಗಡೆಗೆ ಅವ್ನು ಬೇರೆಯವ್ರಿಗಾದ್ರೆ ಅವನು ಅವ್ರೇನು ಕಮ್ಮಿ ಇಲ್ಲ, ಆ್ಯಕ್ಚುಲಿ ಶಿಶಿರೇನು ಕಮ್ಮಿ ಇಲ್ಲ, ಸುಮ್ಮನೆ ಬೇರೆಯವರಾದರೆ ಎಗರೆಗರೆ ಹೋಯ್ತಾರೆ, ಇವ್ರಿಗಾದ್ರೆ ಸ್ವಲ್ಪ ಸೈಲೆಂಟಾಗಿ ನಿಂತ್ಕೊಂಡು ಹಂಗೆಲ್ಲ ಮಾತಾಡ್ಬಿಡು ಸರ್ ಹಂಗೆ ಹಿಂಗೆ ಅಂತ ಅಂದರು ಅಷ್ಟೇ.
ಸೊ ಅಲ್ಲಿಗೆ ಬೆಂಕಿ ಹತ್ಕೊಂಡ್ಬಿಡ್ತು, ಫುಲ್ ಬ್ಲಾಸ್ಟ್ ಆಗೋಯ್ತು. ಅಲ್ಲಿ ಉಗ್ರ ಮಂಜಣ್ಣ ಬಂದ, ಪ್ರತಿಯೊಬ್ಬರು ಬಂದರು ಅಲ್ಲಿ, ರಂಜಿತು ಇನ್ ಎಲ್ಲರೂ ಬಂದರು ಅಲ್ಲಿ. ಅಲ್ಲಿ ಸಿಕ್ಸ್ಟೀನ್ ವರ್ಸಸ್ ಒನ್ ಆಗೋಗ್ಬಿಡ್ತು ಅಲ್ಲಿ. ಸೊ ಇಷ್ಟಂತೂ ಆಯಿತು. ಸೊ ಕೊನೆಗೆ ಎಲ್ಲ ಊರು ಬಾಗಿಲಾಗಿ ತಮ್ಮ ತಮ್ಮ ಪಾಡಿಗೆ ಹೋಗಿ ಧೈರ್ಯ ದೂರದಲ್ಲಿ ಕೂತ್ಕೊಂಡ್ರು. ಉಗ್ರ ಮಂಜಣ್ಣಗೂ ತಲೆ ಕೆಟ್ಟೋಗ್ಬಿಟ್ಟಿತ್ತು. ಆ ಮಂಜಣ್ಣನ ನನಗೊಂದು ತುಂಬ ಇಷ್ಟ ಆಗೋದು ಏನಂತಂದರೆ, ಉಗ್ರ ಮಂಜಣ್ಣಂದು ಏನೋ ಜಾಸ್ತಿ ಟೆನ್ಷನ್ ಆಗ್ಬಿಟ್ರೆ ಸಾಂಗ್ ಆಡಕತ್ಬಿಟ್ಟು ಸಾಂಗ್ ಆಡೋಕೆ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಅಲ್ಲೆಲ್ಲ ಗಾರ್ಡನಲ್ಲಿ ಕೂತ್ಕೊಂಡು ಹಿಂಗೆ ಕೂತ್ಕೊಂಡ್ಬಿಟ್ಟು ಯಾವುದೋ ಸಾಂಗ್ ಆಡ್ತಿದ್ದ. ಸೊ ನೀನು ಬರಬೇಡ ಅನ್ನೋ ರೀತಿಯಲ್ಲಿ ಸಾಂಗ್ ಆಡ್ಕೊಂಡು ಕೂತಿದ್ದ. ಸೊ ಅಲ್ಲಿ ನಾನು ಹೇಳೋದು ಒಂದು ಟೆಕ್ನಿಕ್ ಇವರೆಲ್ಲ ಏನು ಯೂಸ್ ಮಾಡಬೇಕು ಅಂತಂದರೆ, ಲಾಯರ್ ಜಗ್ಗನಿಗೆ ನೀವು ಅಗ್ರೆಸಿವ್ ಮೋಡಲ್ಲಿ ಹೋಗಿ ಅವನ್ನ ನೀವೇನಾದರೂ ಟ್ಯಾಕಲ್ ಮಾಡ್ತೀರಿ, ಅವನೇನಾದ್ರೂ ಹಿಡ್ದಾಕ್ತೀನಿ ಅಂತಂದರೆ ನಮ್ಮ ಅಪ್ರಾಣೆಗೂ ಸಾಧ್ಯ ಇಲ್ಲ. ನೀವು ಅಗ್ರೆಷನಲ್ಲಿ ಕೋಪದಲ್ಲಿ ಕೋಪ ಮಾಡ್ಕೊಂಡು ಹೋಗಿ ಜಗಳ ಕಿಡಿತೀನಿ ಅಂತಂದರೆ ಜಗ್ಗಣ್ಣನ ಸೋಲ್ಸೋಕೆ ಸಾಧ್ಯನೇ ಇಲ್ಲ. ನೀವು ಅವರನ್ನ ಹೀಯಾಳಿಸಿ ಒಂಥರ ಟೀಸ್ ಮಾಡೋ ರೀತಿಯಲ್ಲಿ ಮಾಡಿ ಏನಾದರೂ ಮಾಡಿದ್ರೆ ಮಾತ್ರ, ಇಂಡೈರೆಕ್ಟಾಗಿ ಮಾಡಿದ್ರೆ ಮಾತ್ರ ನೀವು ಅವನ ಎದುರುಗಡೆಗೆ ಒಂದು ಸ್ವಲ್ಪನಾದರೂ ಒಂಚೂರು ಮೇಲ್ಗೈ ಸಾಧಿಸ್ಬೋದು. ಬಿಟ್ರೆ ಇಲ್ಲ ಅಂತಂದರೆ ಆಗಲ್ಲ ಗುರು. ನೀವು ಸಾಂಗ್ ಇಂಡೈರೆಕ್ಟಾಗಿ ಆಡಿ, ಇಲ್ಲ ಅಥವಾ ಟೀಸ್ ಮಾಡಿ, ಓಕೆ, ಬಟ್ ಮೆಂಟಲಿ ಸ್ಟ್ರಾಂಗ್ ಇರಿ. ಏನೇ ಬಂದರೂ ನಾನು ತಡ್ಕೊತೀನಿ ಅನ್ನೋ ಒಂದು ಕೆಪಾಸಿಟಿ ಇಟ್ಕೊಂಡು ನೀವು ಮಾಡಿ. ಇಲ್ಲ ಅಂತಂದರೆ ಜಗ್ಗಣ್ಣ ಟ್ಯಾಕಲ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆ್ಯಂಡ್ ಇವತ್ತಿನ ಎಪಿಸೋಡಲ್ಲಿ ಅದು ಏನು ಕಾದಿದೆಯೋ, ಇಷ್ಟು ಇಲ್ಲಿವರೆಗೂ ಬಿಗ್ ಬಾಸ್ ಇವರು ಕಂಟೆಸ್ಟೆಂಟ್ಗಳ ಜೊತೆಗಾಯಿತು. ಇವಾಗ ಏನು ಡೈರೆಕ್ಟ್ ಏನೇ ಇದ್ರು ವಾರ್ ಇದ್ರೂ ಇವ್ರ ಜೊತೆಗೇನೆ, ಯಾರು ಬಿಗ್ ಬಾಸ್ ಜೊತೆಗೇನೆ. ಸೊ ನೋಡಬೇಕು, ಒಟ್ಟಿನಲ್ಲಿ ಒಂದು ವಾರದಲ್ಲೇ ಪೂರ್ತಿ ಎಲ್ಲನೂ ಮಾಡಿ ಮುಗಿಸ್ತಾ ಇದ್ದಾನೆ ಜಗಣ. ಯಾಕಂತಂದರೆ ಮೇ ಬಿ ಎಲ್ಲಿ ಒಂದು ವಾರದಲ್ಲಿ ಹೋಗ್ಬೇಕು ಅಂತ ಅನ್ಕ ಅನ್ಕೊಂಡಿದ್ದಾನೋ ಅಥವಾ ಹದಿನೈದು ದಿವಸದಲ್ಲಿ ಹೋಗ್ಬೇಕು ಅನ್ಕೊಂಡಿದ್ದಾನೋ ಗೊತ್ತಿಲ್ಲ. ಸೊ ಇವಾಗ ಯಾರ ಜೊತೆಗೆ ಕಂಟೆಸ್ಟೆಂಟ್ ಜೊತೆಗೆ ಆಯಿತು ಇವತ್ತಿನ ಎಪಿಸೋಡಲ್ಲಿ, ಯಾರು ಬಿಗ್ ಬಾಸ್ ಜೊತೆಗೆ ಆಗುತ್ತೆ ಇವತ್ತು ನಾಳೆ. ನೆಕ್ಸ್ಟ್ ಯಾರ ಜೊತೆಗಪ್ಪ, ಸುದೀಪ್ ಸರ್ ಜೊತೆಗೆ ಏನಾದ್ರೂ ಕಿತ್ತಾಡ್ಕೊಂತಾನೆ ಏನು ಮಾಡ್ತಾನೋ ಗೊತ್ತಿಲ್ಲ ನನಗೆ. ಯಾಕಂದರೆ ಆ ಮನುಷ್ಯ ಅದೇನು ಅಂತಲೇ ನಂಬ ಅನ್ಕೊಳ್ಳೋದ ಗೊತ್ತಿಲ್ಲ. ಸುಮಾರು ಜನ ಹೇಳೋವಂಥದ್ದು ಬಿಗ್ ಬಾಸ್ ಅವರು ಇವ್ರಿಗೆ ಸ್ಕ್ರಿಪ್ಟ್ ಕೊಟ್ಟಿದ್ದಾರೆ, ಹೆಂಗೆ ಕೊಟ್ಟಿದ್ದಾರೆ, ಪ್ರ್ಯಾಂಕ್ ಮಾಡ್ತಿದ್ದಾರೆ ಅಂತ. ಇರ್ಬೋದೇನೋ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ ಏನೇನೋ, ಬಟ್ ಈ ಒಂದು ಲೆವೆಲ್ಗೆ ಎಕ್ಸ್ಟ್ರೀಮ್ ಆಗಿ ಹೋಗಲ್ಲ ಯಾವುದೇ ಪ್ರ್ಯಾಂಕ್ ಇದ್ರೂ. ಸೊ ಆಯಾ ಎಪಿಸೋಡಲ್ಲಿನೇ ತೋ ಬಟ್ ಗಿಮ್ಮಿಕ್ ಅಂತೂ ಸರಿಯಾಗಿ ಮಾಡ್ತಾರೆ ಬಿಡು ಬಿಗ್ ಬಾಸ್ಗೆ, ಅವ್ರೇನು ಕಡಿಮೆ ಇಲ್ಲ. ಯಾಕಂತಂದರೆ ಆ ಒಂದು ಪ್ರೋಮೋದಲ್ಲಿ ಹಾಕಿದ್ರಲ್ಲಪ್ಪ, ಯಾರನ್ನು ಕಳಿಸ್ತೀರಾ ಬಿಗ್ ಬಾಸ್ಗೆ ಅಂತಂದಾಗ ಒಂದು ಐ ಒಂದು ಹತ್ತು ಹನ್ನೆರಡು ಜನ ಫೋಟೋಸ್ ಹಾಕಿದ್ರು. ಅದರಲ್ಲಿ ಒಂದೇ ಒಂದು ಕರೆಕ್ಟ್ ಆಗಿರೋದು ಗೌತಮಿದವ್ರ ಫೋಟೋ ಒಂದು ಮಾತ್ರ ಬಂದಿರೋದಲ್ಲಿ. ಅಲ್ಲಿ ಯಾರು ಕಿರಣ್ ರಾಜ್ ಅಂತ ಅಂತಿದ್ರು, ಆಮೇಲೆ ಭೂಮಿಕಾ ಪ್ರ ಬಸವರಾಜು, ಆಮೇಲೆ ಹರಿಪ್ರಿಯಾ ಅವರೇ ಇದ್ದ ಇತ್ತಲ್ಲಿ ಫೋಟೋ, ಅವ್ರದ್ದೇ ಎಡಿಟ್ ಮಾಡಿ ಹಾಕಿರೋದಲ್ಲಿ, ಬಟ್ ಅವರು ಇಲ್ಲ ಅಲ್ಲಿ. ಸೊ ಈ ಥರ ಗಿಮಿಕ್ಗಳು ಬಿಗ್ ಬಾಸಿಂದನೂ ಕೂಡ ನಡೀತವೆ. ಆಮೇಲೆ ಇದನ್ನು ಬಿಗ್ ಬಾಸ್ಗೆ ವಾರ್ನಿಂಗ್ ಮಾಡಿದ್ದು, ನಿನ್ನೆ ಜಗಳ ಆಡಿದ್ದು, ಎಲ್ಲರೂ ಪ್ರ್ಯಾಂಕ್ ಅಂದ್ಬಿಟ್ರೆ ಮುಗ್ದೋಯ್ತು, ಎಲ್ಲ ಕ್ಲೀನಾಗಿ ಹೋಗುತ್ತಲ್ಲ. ಸೊ ಈ ಥರನೂ ಆಗಬಹುದು, ಹೇಳಲಿಕ್ಕಾಗಲ್ಲ. ಬಟ್ ನೋಡೋಣ ವೀಕೆಂಡಲ್ಲಿ ಸುದೀಪ್ ಸರ್ ಯಾವ ರೀತಿಯಲ್ಲಿ ಕ್ಲಾಸ್ ತಗೋಬಹುದು ಅಂತ. ಏನು ಏನಂತ ಕ್ಲಾಸ್ ತಗೊಳಕ್ಕಾಗತ್ತೆ? ಎಲ್ಲದಕ್ಕೂ ಮನುಷ್ಯ ರೆಡಿ ಇದ್ದಾನೆ. ನಾನು ಇವಾಗಲೂ ಹೊರಗೆ ಹೋಗಕ್ಕೆ ರೆಡಿ ಇದ್ದೀನಿ.
ಹಾಂ, ಹೊರಗಡೆ ಹಾಕಿ ನನಗೆ ನನಗೆ ಮಾ ಇವಾಗ ನನ್ನ ಕೆಪಾಸಿಟಿ ಏನು ಅಂತಂದ್ರೆ ಇವಾಗ ಬೇಕಾದ್ರೆ ನಾನು ಹೆಲಿಕಾಪ್ಟರ್ ತರಿಸ್ತೀನಿ. <laughs> ಈ ಇಷ್ಟೆಲ್ಲ ಮಾತಾಡೋಂಥವ್ರಿಗೆ ಏನು ಹೇಳೋಕ್ಕಾಗುತ್ತೆ ಹೇಳಿ? ಒಟ್ನಲ್ಲಿ ಬಿಗ್ ಬಾಸ್ ಅವ್ರು ಅಷ್ಟು ಈಸಿಯಾಗಿ ಮನುಷ್ಯನ ಬಿಟ್ಟು ಕಳ್ಸೋಕ್ಕೆ ಚಾನ್ಸೇ ಇಲ್ಲ. ಕಾರಣ ಏನಂತಂದರೆ he is T R P material ಅವ್ರಿಗೆ. ಇವು ಒನ್ ವಯ್ಯ ಹೊಂಟೋಗ್ಬಿಟ್ರೆ ಅವ್ರಿಗೆ ಟಿ ಆರ್ ಪಿ ಡೌನ್ ಆಗಿಬಿಡುತ್ತೆ. ಓಕೆ, ಇನ್ನು ಕಿತ್ತಾಡೋರು ಯಾರು ಇಲ್ಲ ಅಲ್ಲಿ. ಇವಾಗ ಆಲ್ರೆಡಿ ಅದು ಒಂಥರ ಸೆಟ್ ಆಗಿಬಿಟ್ಟಿದೆ, ಬೇಸ್ ಸೆಟ್ ಆಗಿಬಿಟ್ಟಿದೆ ಪ್ರೋಗ್ರಾಮ್ಗೆ. ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ಒಂದು ಬೇಸ್ ಸೆಟ್ ಆಗಿಬಿಟ್ಟಿದೆ. ಯಾರು ಲೀಡ್ ಕ್ಯಾರೆಕ್ಟ್ರು, ಯಾರು ಸಪೋರ್ಟಿಂಗ್ ಕ್ಯಾರೆಕ್ಟ್ರು, ಪ್ರತಿಯೊಂದು ಇವಾಗ ಆಲ್ರೆಡಿ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ ಡೈರೆಕ್ಟ್ರಲ್ಲಿ. ಸೊ ನೆಕ್ಸ್ಟ್ ಯಾವ ಟಾಸ್ಕ್ ಕೊಡಬೇಕು, ಸೊ ಯಾರನ್ನ ಕ್ಯಾಪ್ಟನ್ ಮಾಡಬೇಕು, ಯಾರನ್ನ ರೆಫರಿ ಮಾಡಬೇಕು, ಜಗ್ಗಣ್ಣನ ಯಾವ ಟೀಮಲ್ಲಿ ಇಡಬೇಕು, ಅಪೋಸಿಟಲ್ಲಿ ಯಾರನ್ನ ಇಡಬೇಕು, ಪ್ರತಿಯೊಂದು ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಸುಮ್ಮ ಸುಮ್ಮನೆ ನಡೆಯಲ್ಲ. ಪ್ರತಿಯೊಂದು ಕಂಟೆಸ್ಟೆಂಟ್ ಮೇಲೂ ಕೂಡ ಅವ್ರ ನಿಗಾ ಇರುತ್ತೆ. ಸೊ this is ಪಕ್ಕಾ ಪ್ಲ್ಯಾನಡ್ ಪ್ರೋಗ್ರಾಮ್. ಓಕೆ, ಅಲ್ಲಿರೋಂಥವ್ರು ಓಕೆ ಸ್ಕ್ರಿಪ್ಟ್ ಅವ್ರಿಗೆ ಗೊತ್ತಿಲ್ಲ, ಬಟ್ ಖಂಡಿತವಾಗ್ಲೂ ಅವ್ನು ಡೈರೆಕ್ಟರ್ ಅಂತ ಇದ್ದೇ ಇರ್ತಾನೆ, ಒಂದು ಸ್ಕ್ರಿಪ್ಟ್ ಅಂತ ಇದ್ದೇ ಇರುತ್ತೆ. ಸೊ ಅದ್ರ ಪ್ರಕಾರನೇ ಹೋಗ್ತಾರೆ ಅವರು. ಆ ಅಂತ ಸಿಚುವೇಶನ್ ತೊಗೊಂಡೋಗಿ ಕಂಟೆಸ್ಟೆಂಟ್ನ ಹಾಕ್ತಾರೆ, ಕಿತ್ತಾಡಬೇಕು, ಕಿತ್ತಾಡುವಂಥ ಸಿಚುವೇಶನ್ಗೆ ಹಾಕ್ತಾರೆ. ಬಟ್ ಅಲ್ಲಿ ಕಂಟೆಸ್ಟೆಂಟ್ಗಳು ಯಾವ ಮೆಂಟಾಲಿಟಿ ಇರ್ತಾರೆ ಅವ್ರಿಗೆ ಹೆಂಗೆ ಗೊತ್ತಿದೆ? ಸೊ ಪ್ರತಿಯೊಂದು ಕೂಡ ಅಲ್ಲಿ ಚೇಂಜ್ ಮಾಡೋವಂಥ ಕೆಪಾಸಿಟಿ ಅಲ್ಲಿ ಡೈರೆಕ್ಟರ್ ಇರುತ್ತೆ. ಸೊ ಅವನೇ ಬಿಗ್ ಬಾಸ್, ಅದು ಬಿಟ್ಟರೆ ಯಾರು ಬಿಗ್ ಬಾಸ್ ಅಲ್ಲ. ಆ ಶೋದ ಪ್ರೋಗ್ರಾಮ್ ಡೈರೆಕ್ಟರ್ನೇ ಬಿಗ್ ಬಾಸ್ ಅಷ್ಟೇ. ಸುಮಾರು ಜನ ಒಂಥರ ಸಿಲ್ಲಿ ಸಿಲ್ಲಿಯಾಗಿ ಕೇಳ್ತಾರೆ ಬಿಗ್ ಬಾಸ್ ಅಂದರೆ ಯಾರು, ಆ ವಾಯ್ಸು ಏನು ಬರುತ್ತಲ್ಲ ಅದು ವಾಯ್ಸ್ ಅಷ್ಟೇನೆ. ಓಕೆ, ಬಟ್ ಅಲ್ಲಿ ಪ್ರೋಗ್ರಾಮ್ ಡೈರೆಕ್ಟರ್ ಇದಾನಲ್ಲ, ಆ ಟೀಮ್ ಏನಿದೆ ಅದೇ ಬಿಗ್ ಬಾಸ್. ಬಾಸ್ ಅಂದರೆ ಆ ಪ್ರೋಗ್ರಾಮ್ಗೆ ಬಾಸ್ ಅದೇನೆ. ಸೊ ಸದ್ಯಕ್ಕೆ ನನಗನ್ಸಿರೋದನ್ನ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ಆ್ಯಂಡ್ ಇದನ್ನ ಕೇವಲ ಮನರಂಜನೆಗಾಗಿ ತಗೊಳ್ಳಿ, ಯಾರು ಮನಸ್ಸಿಗೆ ಆಮೇಲೆ ತಲೆಗೆ ಮೆದುಳಿಗೆ ಹಾಕಕ್ಕೆ ಹೋಗಬೇಡಿ. ಸೊ ಇದು ಮೆದುಳಿಗೆ ಮತ್ತು ಮಾನಸಿಕವಾಗಿ ಆರೋಗ್ಯಕ್ಕೆ ಹಾನಿಕಾರಕ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ವಿಡಿಯೋದಷ್ಟೇ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.